GanakaRanga ಸಂವಿಧಾನ ಕವನ ಸ್ಪರ್ಧೆ ಎರಡು ಸಾವಿರದ ಇಪ್ಪತ್ತೈದು. ಅಧ್ಯಕ್ಷರು ಮತ್ತು ಸಂಯೋಜಕರು ಸ್ಪರ್ಧಾ ಸಮಿತಿ GanakaRanga, ರಿಜಿಸ್ಟ್ರಾರ್, Dharwad. ಕವನದ ಶೀರ್ಷಿಕೆ ತಥಾಗತ ತತ್ವಾನ್ವಿತ ಸಂವಿಧಾನ. ರಚನೆ ಮತ್ತು ಸ್ತೋತ್ರಿಯ ಧ್ವನಿ ಡಾಕ್ಟರ್ ದೇವದಾಸ್ ಕಳಸದ. ತಥಾಗತ ತತ್ವಾನ್ವಿತ ಸಂವಿಧಾನ ವರದಾನಕ್ಕೆ ಜಯವೆನ್ನಿ ಶುಭವೆನ್ನಿ, ಜಯವೆನ್ನಿ ಶುಭವೆನ್ನಿ. ಆರ್ಜಿತ ಸ್ವಾತಂತ್ರ್ಯ ಸದುಬಳಕೆಯ ಸಂವಿಧಾನವಿದು ಲಿಖಿತ ಪಥಸೂಚಿಯ ಪ್ರಣಾಳಿಕೆಗೆ ಪ್ರತಿ ಇರಲಿ ಭಾವಧನ್ಯತೆಯ ಖಂಡ ರಾಷ್ಟ್ರದ ಅನ್ವಯ. ತಥಾಗತ ತತ್ವಾನ್ವಿತ ಸಂವಿಧಾನ ವರದಾನಕ್ಕೆ ಜಯವೆನ್ನಿ ಶುಭವೆನ್ನಿ. ಘನ ಸಾರ್ವಭೌಮ ಸಮಾಜವಾದಿತ್ವದ ಧಾರ್ಮಿಕ ಧ್ಯೇಯೋದ್ದೇಶ ಸಹಿತದ ಗಣತಂತ್ರ ನಿಯಂತ್ರಣ ಸೌಲಭ್ಯದ ವೈವಿಧ್ಯ ನಿರ್ದೇಶನಾದಿ ಸೌಕರ್ಯದ ತಥಾಗತ ತತ್ವಾನ್ವಿತ ಸಂವಿಧಾನ ವರದಾನಕ್ಕೆ ಜಯವೆನ್ನಿ ಶುಭವೆನ್ನಿ. ಶೈಕ್ಷಣಿಕ ಸಾಮಾಜಿಕ ಪೌರತ್ವದ ಅರಿವಿನ ಜನಹಿತ ರಾಜಕೀಯ ಶಿಫಾರಸು ಸಂವಿಧಾನ ರಕ್ಷಣಾರ್ಥ ನ್ಯಾಯ ಭರವಸೆದಾಯಕ ವಿಧಾನ ಬೇಡವಿದರಲಿ ಯಾವುದೇ ಅನುಮಾನ. ತಥಾಗತ ತತ್ವಾನ್ವಿತ ಸಂವಿಧಾನ ವರದಾನಕ್ಕೆ ಜಯವೆನ್ನಿ ಶುಭವೆನ್ನಿ. ಅಲ್ಪಸಂಖ್ಯಾತರ ಸಮಾನತೆ ಸಾಧಿತ ಜಾತ್ಯತೀತ ಕಾನೂನಾಸರೆಯೋಜಿತ ಅಗತ್ಯ ಮಾರ್ಪಾಡು ಬೇಡುವ ಜೀವಂತ ಕಾಲ ಕಾಲಿತ ಆಡಳಿತ ಕರುಣಿತ ತಥಾಗತ ತತ್ವಾನ್ವಿತ ಸಂವಿಧಾನ ವರದಾನಕ್ಕೆ ಜಯವೆನ್ನಿ ಶುಭವೆನ್ನಿ. ಮೌಲ್ಯಾಧಾರಿತ ಪ್ರಜಾಗಣಕ್ಕೆ ಉಂಟು ಸ್ವಯಂ ಪ್ರಭುತ್ವದಾಳ್ವಿಕೆಯ ನಂಟು ನಾಗರಿಕ ಹಕ್ಕು ಕರ್ತವ್ಯಗಳ ಕಟ್ಟು ನಿಂಟು ಮೌಲಿಕ ಅಧಿಕಾರಾದಿ ನೂರೆಂಟು.
ತಥಾಗತ ತತ್ವಾನ್ವಿತ ಸಂವಿಧಾನ ವರದಾನಕ್ಕೆ ಜಯವೆನ್ನಿ ಶುಭವೆನ್ನಿ. ಪಕ್ವ ಮೆದುಳ ಅಳವಿನ ಅಂಬೇಡ್ಕರ್ ಜನ್ಯ, ಸಂವಿಧಾನವಿದು ಲೋಕದಾದ್ಯಂತ ಧನ್ಯ, ಇಂದಿನ ಅಂದಿನ ನೇತಾರರಾದಿಮಾನ್ಯ. ತಥಾಗತ ತತ್ವಾನ್ವಿತ ಸಂವಿಧಾನ ವರದಾನಕ್ಕೆ ಜಯವೆನ್ನಿ ಶುಭವೆನ್ನಿ, ಜಯವೆನ್ನಿ ಶುಭವೆನ್ನಿ, ಜಯವೆನ್ನಿ ಶುಭವೆನ್ನಿ. ಅವಕಾಶಕ್ಕಾಗಿ ಧನ್ಯವಾದಗಳು.